ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಇವತ್ತು ಹಕ್ಕಿ ಪಕ್ಷಿ ಬತ್ತಿ ಹೆಂಗೆ ಮಾಡೋದಂತ ಹೇಳ್ತೀನಿ. ಈ ಹಕ್ಕಿ ಪಕ್ಷಿ ಬತ್ತಿ ಯಾಕೆ ಹಚ್ಚಬೇಕು ಅಂತಂದ್ರೆ ಈಗ ಮಾಗಿ ಕಾಲ. ಇದನ್ನು ಉತ್ಥಾನ ದ್ವಾದಶಿ ಅಂದ್ರೆ ತುಳಸಿ ಮದ್ವೆ ದ್ವಾದಶಿ ಸಂಜೆ ಮುಂದೆ ಈ ಹಕ್ಕಿ ಪಕ್ಷಿ ಬತ್ತಿ ಹಚ್ಚಿಡೋದು. ಸಂಜೆ ಮುಂದೆ ಮಾಗಿ ಕಾಲ ಲಗುನ ಕತ್ಲಾಗ್ತದೆ. ಹಕ್ಕಿಗಳು ತಮ್ಮ ಗೂಡು ಸೇರು ಹೊತ್ನಾಗ ಅವುಗಳಿಗೆ ಬೆಳಕಾಗಲಿ, ಅವುಗಳಿಗೆ ದಾರಿ ಆಗಲಿ ಅಂತ ಎಲ್ಲರೂ ಈ ಹಕ್ಕಿ ಪಕ್ಷಿ ಬತ್ತಿ ಹಚ್ಚುವಂಥ ಇವತ್ತಿನ ದಿವಸ ತುಳಸಿ ಮದ್ವೆ ದ್ವಾದಶಿ ದಿವಸ ಇದನ್ನು ಹಚ್ಚಿ ಇಡ್ತಾರೆ. ಇದನ್ನು ಕಂಪೌಂಡ್ ಮನೆಯ ಹೊರಗಡೆ ಕಾಂಪೌಂಡ್ ಗೋಡೆ ಮೇಲೆ ಇಡ್ತಾರೆ. ಯಾರು ಎತ್ತರವಾದ ಗೋಡೆ ಮೇಲೆ ಇದನ್ನು ಹಚ್ಚಿ ಇಡ್ತಾರೆ. ಈ ಹಕ್ಕಿ ಪಕ್ಷಿ ಬತ್ತಿ ಅಂದ್ರೆ ಗಂಡ ಹೆಂಡ್ತಿದು ಇಬ್ಬರದು ನೂರ ಎಂಟು ನೂರೆಂಟು ಜೋಡಾಗಿ ಈ ಬತ್ತಿಗಳನ್ನ ಹಚ್ಚಬೇಕು, ಒಂದೇ ನೂರೆಂಟು ಹಚ್ಚಬಾರ್ದು. ಇದಲ್ಲದೆ ನಮ್ಮ ಅಜ್ಜಿ ಹೇಳ್ತಿದ್ರು, ಈ ಹಕ್ಕಿ ಪಕ್ಷಿ ಬತ್ತಿ ಯಾಕೆ ಹಚ್ಚುತ್ತಾರೆ ಅಂತಂದ್ರೆ ಅದು ಬೆಳಕು ಎಷ್ಟು ದೂರ ಹೋಗ್ತದ, ಆ ಹಕ್ಕಿಗಳು ಎಷ್ಟು ದೂರ ಹಾರಾಡ್ತವ ಅಷ್ಟು ದೂರ ಆ ಹೆಣ್ಣು ಮಕ್ಕಳ ಅಣ್ಣ ತಮ್ಮಂದಿರ ಕೀರ್ತಿ ಹಬ್ಲಿ ಅಂತ ಆ ಹೆಣ್ಣು ಮಗಳು ಹರಿಸ್ಕೊಂಡು ಈ ಬತ್ತಿ ಹಚ್ತಾಳ ಅಂತ ನಮ್ಮ ಅಜ್ಜಿಯವರು ಇದನ್ನು ಹೇಳ್ತಿದ್ರು. ಈಗ ಹಕ್ಕಿ ಪಕ್ಷಿ ಬತ್ತಿ ಹೆಂಗೆ ಮಾಡೋದು ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಸರಳದ ನೋಡ್ರಿ. ಈ ಥರ ಹತ್ತಿ ತಗೋಬೇಕು. ಇದಕ್ಕೆ ಗೊಂಬೆ ಹತ್ತಿ ಅಂತಾರೆ. ಇದು ಗ್ರಂಥಿಗೆ ಅಂಗಡಿ ಒಳಗೆ ಇನ್ ಇಂಥ ಹತ್ತಿನೂ ಸಿಗ್ತದೆ. ಇದು ನಮಗೆ ಕಳೀಲಿಕ್ಕೂ ಭಾಳ ಚಲೋ. ಆ ಗೊಂಬೆ ಅಂದ್ರೆ ಎಲ್ಲ ಬೀಜಗಳು ಸೇರಿ ಒಂದು ಗೊಂಬೆ ಹಂಗೆ ಒಂದು ಕಡೆ ಇರ್ತದೆ. ಹಿಂಗೆ ತೆಗೆದ್ಬಿಟ್ರೆ ತೆಗಿಲಿಕ್ಕೂ ಒಂದೇ ಸಲ ಸರಳ ಆಗ್ತದೆ. ಇದನ್ನು ಬೀಜ ತೆಗೆದು ಇಟ್ಕೊಳ್ಳಿಕ್ಕೆ ಒಂದು ಹತ್ತು ನಿಮಿಷ ಸಾಕು. ಎಲ್ಲ ಬೀಜ ತಕ್ಕೊಂಡ್ರೆ ಕಸರನ್ನು ಜಾಸ್ತಿ ಇರಂಗಿಲ್ಲ ರೀ. ಒಂದೋ ಎರಡೋ ಕಸರು ಇದ್ದರೆ ಇರ್ತದೆ, ಕೆಲವೊಮ್ಮೆ ಇರುವುದೂ ಇನ್ನೂ ಇಲ್ಲ. ಮತ್ತು ಇದು ಎಳೆ ತೆಗಿಲಿಕ್ಕೆ, ಎಳೆ ಬತ್ತಿ ಮಾಡ್ಲಿಕ್ಕಂತನ ಇದು ಭಾಳ ಚಲೋ ಇರ್ತದೆ. ಮೊದಲು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹತ್ತಿ ಕಾಳು ತೆಗೆದು ಇಟ್ಕೊಡ್ರಿ. ಈ ಕಳೆದಿದ್ದ ಹತ್ತಿ ಹಂಗೆ ಉದ್ದಕ್ಕೆ ನಾವು ಸಣ್ಣದಾಗಿ ಈಗ ಹಂಜಿ ಹೆಂಗೆ ಸಿಗ್ತದೆ ಹಂಗೆ ಮಾಡ್ಕೋಬೇಕು. ಹಂಗೆ ಎಷ್ಟು ಬೇಕಷ್ಟು ಮಾಡಿಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಹಾಲು ತಗೋಬೇಕ್ರಿ. ಹಂಗೆ ಕೈಲೇ ಮಾಡ್ಲಿಕ್ಕೆ ಹೋದ್ರೆ ಕೈ ಜಾರ್ದಂಗೆ ಆಗ್ತದೆ. ಅದಕ್ಕೆ ಸ್ವಲ್ಪ ಹಾಲು ಹಚ್ಕೊಂಡ್ಬಿಟ್ರೆ ಕೈಗೆ ಹಿಡಿತು ಬರ್ತದೆ ಮತ್ತು ಅದು ಎಳೆ ಹಿಂಗೆ ಮಾಡಲಿಕ್ಕೆ ಸರಳ ಹೋಗ್ತದೆ ನೋಡಿರಿ. ಈಗ ಸಣ್ಣದಾಗಿ ಮೊದಲು ಮಾಡ್ಕೊಂಡಿರಿ, ಹಿಂಗೆ ಎಳೆಯೋ ಮುಂದೆ ಅಗದಿ ಸರಳ ಬರ್ತದೆ. ಹಿಂಗೆ ಎಳೆ ಮಾಡ್ಕೋಬೇಕು. ಈ ಎಳೆ ಏನಂದ್ರೆ ನಾಲ್ಕು ಬಟ್ಟು ನಾವು ಸೇರಿಸಿದಾಗ ಎಷ್ಟು ಅಗಲಾಗ್ತದೋ ಅಷ್ಟು ಅಗಲನೂ ಆಗಬೇಕು. ಅದಲ್ಲದೆ ಈಗ ನಾನು ಬೆರಳು ತೋರಿಸ್ಲಿಕ್ಕತ್ತೀನಲ್ರಿ, ಹೆಬ್ಬೆಟ್ಟಿನ ಮಗ್ಲಿಕ್ಕಿನ ಬೆರಳಿಗೆ ಅಷ್ಟು ಉದ್ದನೂ ಆಗಬೇಕು ನೋಡ್ರಿ. ಇಷ್ಟು ಉದ್ದ ಆಯಿತು. ಈಗ ನಾಲ್ಕು ಬಟ್ಟು ಕೂಡಿಸಿದಾಗೂ ಕರೆಕ್ಟಾಗಿ ನಾಲ್ಕು ಬಟ್ಟ ಅಗಲನೂ ಆಗಬೇಕು. ಇಷ್ಟು ಉದ್ದುದ್ದ ನೂರೆಂಟು ಎಳೆ ನಾವು ಮಾಡ್ಕೋಬೇಕು. ಇದನ್ನು ಅಷ್ಟಷ್ಟೇ ಉದ್ದುದ್ದ ಕಟ್ ಮಾಡಿಕೊಂಡು ಅಷ್ಟಷ್ಟೇನು ಮಾಡಿ ಬರ್ತದೆ, ಇಲ್ಲ ಅಂತಂದ್ರೆ ಉದ್ದಾಗಿ ಎಳೆ ಎಳ್ಕೊಂಡು ಆಮೇಲೆ ಕಟ್ ಮಾಡಲಿಕ್ಕೂ ಬರ್ತದೆ. ಯಾವುದೇ ಸರಳ ಆಗ್ತದೆ ನಿಮ್ಗೆ ಹಂಗೆ ಮಾಡಿರಿ. ಹಿಂಗೆ ಎಳೆ ತೆಗಿಯೋದು, ಅದ್ರ ಜೋಡಿ ಜೋಡಿ ಸಮನಾಗಿ ಅಷ್ಟಕ್ಕೆ ಕಟ್ ಮಾಡಿ ಜೋಡಿಸೋದು. ಈ ರೀತಿ ನೂರ ಎಂಟು ಎಳೆ ಮಾಡ್ಕೊಳ್ಳೋದು. ಹಾಗೆ ಉದ್ದಕ್ಕೆ ಮಾಡಿದರು ಈಗ ಇದು ಮೆತ್ತ ಮೆತ್ತಗೆ ಅನ್ನಿಸ್ತದೆ ಹಾಲು ಹಚ್ಚಿದ್ರು ಸಹಿತ. ನಾಳೆ ಪೂರ್ತಿ ಇದು ಒಣಗಿ ಹೋಗ್ಬಿಡ್ತದೆ, ಆರಿ ಹೋಗ್ಬಿಡ್ತದೆ ಹಾಲೆಲ್ಲ, ಅವಾಗ ಗಟ್ಟಿ ಆಗ್ತವೆ. ಮಾಡು ಮುಂದೆ ಮತ್ತು ಇಡು ಮುಂದೆ ಇದು ಮೆತ್ತಗನ್ನಿಸ್ತದೆ. ಈ ರೀತಿ ಮಾಡಿ ಬಹಳ ಸುಲಭದಲ್ರಿ ಇದು, ಅಗದಿ ಸರಳ. ಹಾಗೆ ಹತ್ತಿಯಿಂದ ಎಳೆ ತೆಗಿಲಿಕ್ಕೆ ಯಾರಿಗೆ ಬರಂಗಿಲ್ಲ, ಇದನ್ನು ಇಷ್ಟಿಷ್ಟೇ ಕೈನಿಂದ ಮಾಡಿಕೊಂಡು ಇದು ಬಹಳ ಸರಳ ಆಗ್ತದೆ, ಅಲ್ಲಲ್ಲಿಗೆ ಕಟ್ಟಾಗೋದಿಲ್ಲ ಇದು. ಇನ್ನು ಕೆಲವ್ರಿಗೆ ಎಳೆ ತೆಗಿಲಿಕ್ಕೆ ರೂಢ ಇತ್ತಂದ್ರೆ ನೋಡ್ರಿ, ಈ ರೀತಿ ಎಳೆ ತೆಗಿಬೇಕು. ಇದು ಎಷ್ಟು ಉದ್ದ ನೀವು ಮಾಡಿಕೊಂಡು ಆಮೇಲೆ ನಾನು ಹೇಳಿದ್ನಲ್ಲ ಆ ಅಳತೆಗೆ ಅಷ್ಟಷ್ಟೇ ಅಷ್ಟಷ್ಟೇ ಕಟ್ ಮಾಡ್ಕೊಳಿಕ್ಕೆ ಬರ್ತದೆ. ಹಂಗೆ ಅಳತೆ ಮಾಡಿ ಕಟ್ ಮಾಡ್ಕೊಳಿಕ್ಕೂ ಬರ್ತದೆ. ಕೆಲವ್ರು ಏನು ಮಾಡ್ತಾರೆ, ಇದನ್ನು ನಾಲ್ಕು ಬೆರಳಿನಿಂದ ಐದು ಸುತ್ತು ಹಾಕ್ತಾರೆ. ಐದು ಸುತ್ತು ಹಾಕಿದ್ರೆ ಒಂದು ಡಬ್ಬು ಮತ್ತು ಅಂಗಾತ ಎರಡು ಬೆರಳು ಹೆಂಗಿಟ್ಟಾಗ ಆ ಕಡೆಗೆ ಐದು ಈ ಕಡೆಗೆ ಐದು ಅಂದರೆ ಒಂದೇ ಸರಿ ಹತ್ತತ್ತು ಎಳಿದು ಹಂಗೆ ಮಾಡಿ ತೆಗಿತಾರೆ. ಇಲ್ಲ ಹಂಗೆ ಮಾಡ್ಕೊಂಡು ಆಮೇಲೆ ಕಟ್ ಮಾಡಲಿಕ್ಕೂ ಬರ್ತದೆ. ಜೋಡಿಸಿ ಹಾಗೆ ಕೆಲವರು ಹಾಗೆ ಇದು ಹತ್ತು ಹತ್ತು ಬತ್ತಿ ಮಾಡಿದಾಗ ನೂರಾಗ್ತದೆ.
ಹತ್ತರಂತೆ ಹಿಂಗೆ.
ಆಮೇಲೆ ಎಂಟು ಎಳಿ ಆ ಕಡೆ ನಾಲ್ಕು ಈ ಕಡೆ ನಾಲ್ಕರದ್ದು ಒಂದು ಮಾಡ್ಕೊಂಬಿಟ್ರೆ ನೂರ ಎಂಟು ಎಳಿ. ಹಿಂಗೆ ನೂರ ಎಂಟು ಎಳಿ ನೂರ ಎಂಟು ಎಳಿ ಎರಡು ಬತ್ತಿನೂ ಈ ರೀತಿನೂ ಮಾಡಿ ಇಟ್ಕೊಳಿಕ್ಕೆ ಬರ್ತದೆ. ಎರಡು ರೀತಿ ಆಯ್ತಲ್ಲ, ನಿಮ್ಗೆ ಯಾವುದು ಸುಲಭ ಆಗ್ತದೆ ನೋಡಿರಿ. ಇನ್ನೂ ಒಂದು ರೀತಿ ಹೇಳ್ತೀನಿ. ಈ ರೀತಿ ನೀವು ಹತ್ತತ್ತರ ಮಾಡ್ದಾಗ ಕಟ್ ಮಾಡಿರಿ, ಸಾಧ್ಯ ಆದ್ರೆ. ನನಗೆ ಬರಲಿಲ್ಲ ಅಂತಂದ್ರೆ ಹಾಗೆ ಆ ಹತ್ತು ಬತ್ತಿ ಇನ್ನೊಂದು ಎಂಟು ಎಳಿ ಬತ್ತಿ ಒಂದು ಹಿಂಗೆ ಇಡ್ಲಿಕ್ಕೆ ಬರ್ತದೆ. ಅಂದ್ರೆ ನೂರ ಎಂಟು ಎಳಿ ಆಯ್ತಲ್ಲ, ಇಂಥವು ಎರಡು ಬತ್ತಿ ಮಾಡಿಡಬೇಕು. ನಾ ಈಗ ಕಟ್ ಮಾಡಿ ಅಷ್ಟಷ್ಟು ಐದೈದು ಎಳೆ ತಗೊಂಡು ಕಟ್ ಮಾಡಿ ಜೋಡಿಸಿ ಇಡ್ಲಿಕ್ಕತ್ತೀನಿ. ಈಗ ನೋಡ್ರಿ, ಇನ್ನೊಂದು ರೀತಿ ಹೇಳ್ತೀನಿ. ನಂಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಹತ್ತಿನ ತೆಳ್ಳಗೆ ತಗೋತೀನಿ, ಎಷ್ಟು ದಪ್ಪ ಬೇಕಾಗ್ತದೆ ಅಷ್ಟು ತಗೊಂಡು ಈಗ ಒಂದು ಸಾರಿ ಹಾಲು ಹಚ್ಕೊಂಡು ಕೆಳಗಿಂದ ಮೇಲಿನ ತನಕ ಹಿಂಗೆ ಹಿಂಗೆ ರೌಂಡಾಗಿ ಮಾಡ್ತಾ ಹೋಗ್ಬಿಟ್ರೆ ನೋಡ್ರಿ ಎಷ್ಟು ಲಘು ಆಯಿತು. ಈ ರೀತಿ ಎಷ್ಟು ಉದ್ದ ಬೇಕೋ ಅದರಷ್ಟೇ ಅಳತಿ ತಗೋರಿ. ತಗೊಂಡು ಇನ್ನೊಂದು ಸರಿ ನೋಡಿ ಹಾಲು ಹಚ್ಕೊಂಡು ಒಂದು ಸಾರಿ ಹಾಲು ಹಚ್ಕೊಂಡ್ರೆ ಸಾಕು.
ಅವಾಗ ಕೆಳಗಿಂದ ಮೇಲ್ಗಡೆ ಮಾಡಿಕೊಂಡು ಲಘು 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 ಆಗಿಬಿಡ್ತದೆ ನೋಡ್ರಿ. ಮೇಲಿಂದ ಮಾಡ್ಲಿಕತ್ತೀನಿ ಈಗ. ಹ್ಞೂ ಆದ್ರೆ ಇದು ಮಂಗಳಾರತಿ ಬತ್ತಿ ಅಲ್ಲ, ಸ್ವಲ್ಪ ಹಿಂಗೆ ಮಾಡಿ ಹಿಂಗೆ ಹಚ್ಚಿಬಿಟ್ರೆ ಸಾಕು. ಮಂಗಳಾರತಿ ಬತ್ತಿ ಆದ್ರೆ ಭಾಳ ಗಟ್ಟಿ ಗಟ್ಟಿ ಆಗಬೇಕು, ಇದು ಹಾಗಿಲ್ಲ. ಎಳೆ ತೆಗೆದು ಹಿಂಗೆ ಲಘು ಲಘು ಮಾಡೋದಿರ್ತದೆ ನೋಡ್ರಿ. ಎಷ್ಟು ಚಲೋ ಆಗಿಬಿಡ್ತದ, ಎಷ್ಟು ಲಘು ಆಗ್ತದೆ, ಕೆಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಈ ರೀತಿ ಅದರ ಅಳತಿ ಹಾಗೆ ಮಾಡ್ಕೊತ ಹೋಗ್ರಿ. ಇದು ಒಂದು ರೀತಿ ಸುಲಭ ಆಗಿದ್ದೇ, ಅಗದಿ ಎಲ್ಲರಿಗೂ ಬರೋ ಹಂಗೆ ನಾ ಹೇಳೀನಿ. ನೀವೆಲ್ಲ ಇದನ್ನು ಮಾಡ್ತೀರಾ ಅಂತ. ಬತ್ತಿ ಮಾಡಲಿಕ್ಕೆ ಅಭ್ಯಾಸ ಇರೋರು ಮಾಡ್ತಾರೆ. ಈಗೀಗ ಹೊಸದಾಗಿ ಎಲ್ಲ ಕಲ್ತ್ಕೊಂಡು ಮಾಡ್ಬೇಕಾದ್ರೆ ಅವ್ರಿಗೆ ಟೈಮ್ ತಗೋತದಲ್ಲ. ಅದಕ್ಕೆ ಯಾವ ರೀತಿ ಸರಳ ಆಗ್ತದೆ ಆ ರೀತಿ ಮೂರ್ನಾಲ್ಕು ಥರ ನೋಡಿದ್ರೆ ನಿಮ್ಗೆ ಯಾವ ರೀತಿ ಮಾಡ್ಲಿಕ್ಕೆ ಆಗ್ತದೆ ಹಂಗೆ ಮಾಡಿರಿ ನೋಡಿರಿ. ಹಿಂಗೆ ಮಾಡಿ ಇದನ್ನು ನೂರ ಎಂಟು ಎಳೆ ಒಂದು ತಾಸಿನಾಗ ಎಲ್ಲ ಆಗ್ಬಿಡ್ತಾವೆ. ಎರಡು ಜೋಡು ನೂರ ಎಂಟು ನೂರ ಎಂಟು ಬತ್ತಿ ಮಾಡ್ಲಿಕ್ಕಾಗ್ತದೆ. ಈಗ ನೋಡಿರಿ, ಇನ್ನೂ ಒಂದು ಸರಳ ಹೇಳ್ತೀನಿ. ಈಗ ಗೊಂಬೆ ಹತ್ತಿ ತಂದು ಕಾಳು ತೆಗೆದು ಅದನ್ನು ಜೋಡಿಸ್ಕೊಳ್ಳಿಕ್ಕೆ ಹಿಂಗೆ ಉದ್ದ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತಂದ್ರೆ ಕಡಿಕೆ ಆ ಗ್ರಂಥಿಗೆ ಅಂಗಡಿ ಒಳಗನೆ ಇಂಥ ಲಡಿ ಹತ್ತಿ ಸಿಗ್ತದೆ. ಆ ಲಡಿ ಹತ್ತಿ ಅದನ್ನು ನೀವು ಎಷ್ಟು ಉದ್ದ ಬೇಕು ಮೊದಲು ಅದರ ಅಳತಿಗೆ ಕಟ್ ಮಾಡ್ಕೊರಿ. ಕಟ್ ಮಾಡಿಕೊಂಡು ಅಷ್ಟಷ್ಟೇ ಒಂದೊಂದು ಬತ್ತಿ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟಷ್ಟೇ ದಪ್ಪ ದಪ್ಪ ತಕ್ಕೊಂಡು ಸಾಧಾರಣ ಒಂದ್ರಾಗ ಎಂಟು ಅಥವಾ ಹತ್ತು ಬತ್ತಿ ಆಗಷ್ಟು ಅದದು ದಪ್ಪ. ಅದ್ರಾಗ ಹೀಗೆಲ್ಲ ತೆಗೆದು ಒಂದು ಸರಿ ರೆಡಿ ಇಟ್ಕೋರಿ. ಸ್ವಲ್ಪ ಕೈಗೆ ಬೆವರು ಬೆವರಾಗಿ ಹಾಲು ಹಚ್ಕೊಂಡು ಅದರಿಂದ ಮಾಡಿರಿ. ಇದು ಸರಳದ. ಇದರಿಂದ ನೂರೆಂಟು ಎಳೆ ಮಾಡ್ಕೊಳ್ಳಿಕ್ಕೆ ಇದು ಸರಳದ. ಇದನ್ನು ನೀವು ಆರಾಮಾಗಿ ಮಾಡ್ಕೋಬೋದು. ಅಂದ್ರೆ ಯಾವುದೇ ಬತ್ತಿ ಮಾಡಲಿ, ನಾವು ಕಷ್ಟಪಟ್ಟು ಮಾಡಬೇಕು, ನಾವು ಕಾಳು ತೆಗಿಬೇಕು, ನಾವು ಕಸರು ತೆಗಿಬೇಕು ಅಂದ್ರೆ ಅಗದಿ ಸರಳಾಗಿರುವಂಥ ಹತ್ತಿ ಅದು ಒಂದು. ಹೊಲದ ಹತ್ತಿ ಇಷ್ಟು ಸರಳಾಗಿ ನಮ್ಗೆ ಕಾಳು ತೆಗೆದು ಮಾಡ್ಲಿಕ್ಕೆ ಬರಂಗಿಲ್ಲ. ಅದಕ್ಕೆ ಗೊಂಬೆ ಹತ್ತಿ ಅಗದಿ ಸರಳದ. ಅದು ಅಷ್ಟು ಆಗೋದಿಲ್ಲ ಅಂದಾಗ ಈ ಹತ್ತಿ ತಂದು ನಾವು ಮಾಡಬೇಕು. ಇದನ್ನು ಲಡಿ ಮಾಡಿ ಸ್ವಚ್ಛ ಮಾಡಿ ಎಲ್ಲ ಇಟ್ಟಿರ್ತಾರಲ್ಲ, ಅದರ ಫಲ ಸ್ವಲ್ಪ ಅವರಿಗೂ ಹೋಗ್ತದೆ. ಅದಕ್ಕೆ ನೀವು ಈ ರೀತಿ ಇದನ್ನು ಬತ್ತಿ ಮಾಡ್ಕೋಬೋದು. ಇನ್ನು ಕೆಲವ್ರಿಗೆ ಅಗದಿ ಟೈಮ್ ಇರಂಗಿಲ್ಲ. ಆಗ ಏನು ಮಾಡಬೇಕು, ಇದನ್ನು ನಾನು ತೋರಿಸ್ತೀನಲ್ಲ, ಈ ಬತ್ತಿ ಸ್ವಲ್ಪ ಸ್ವಲ್ಪ ಉದ್ದ ಅಷ್ಟು ತಗೊಂಡು ದಪ್ಪಾಗಿ ತಗೊಂಡು ಬೆರಳಿನಿಂದ, ಎರಡೂ ಬೆರಳಿನಿಂದ ಹಿಂಗೆ ಮಾಡಿರಿ. ಅಂಗೈಯಿಂದ ಹೊಸಿಬಾರ್ದು. ಎರಡು ಬೆರಳು, ಆ ನಾಲ್ಕು ಬೆರಳು, ಆ ನಾಲ್ಕು ಬೆರಳಿನಿಂದ ಹಿಂಗೆ ಮಾಡಿ ಎರಡು ಬತ್ತಿ, ಒಂದು ಒಂದು ಹಚ್ಚಬಾರ್ದಂತ ಹೇಳಿನಲ್ಲ, ಅದಕ್ಕೆ ಇಂಥವೇ ಎರಡು ಮಾಡಿ. ಆ ತುಳಸಿ ಮದುವೆ ದ್ವಾದಶಿ ಸಂಜೆ ಮುಂದೆ ಹಕ್ಕಿ ಪಕ್ಷಿ ಬತ್ತಿ ಅಂತ ಕಡಿಕೆ ಇದು ಎರಡಾದರೂ ಹಚ್ಚಲಿಕ್ಕೆ ಪ್ರಯತ್ನ ಮಾಡಬೇಕು. ಮನೆ ಮುಂದೆ ದೀಪ ಹಚ್ಚಬೇಕು. ದೀಪ ಬೆಳಗಿದ್ರೆ ಕೆಟ್ಟಲ್ಲ, ಮಗ ಉಂಡ್ರೆ ಕೆಟ್ಟಲ್ಲ. ಈಗ ಕಾರ್ತಿಕ ಮಾಸ, ಎಷ್ಟು ದೀಪ ಹಚ್ಚಿದರೂ ಚಲೋ. ಅದಕ್ಕೆ ಅದ್ರ ಜೋಡಿ ಈ ಹಕ್ಕಿ ಪಕ್ಷಿ ಬತ್ತಿನೂ ಹಚ್ಚಿರಿ.
ಹಚ್ಚಬೇಕಂತ ಅಪೇಕ್ಷೆ ಇರ್ತದೆ, ಆದ್ರೆ ನೂರ ಎಂಟು ಎಳೆ ಮಾಡಲಿಕ್ಕೆ ಅವ್ರಿಗೆ ಟೈಮ್ ಇರಂಗಿಲ್ಲ. ಅವರು ಹಾಗೆ ಬಿಡೋಕ್ಕಿಂತಲೂ ಆದ್ರೆ ಎರಡು ಬತ್ತಿ ಆದರೂ ಮಾಡಿ ಹಚ್ಚಬೇಕಂತ ನಮ್ಮ ಅಜ್ಜಿ ಹೇಳ್ತಿದ್ರು. ಅದಕ್ಕೆ ನಾನು ಹೇಳಿದೆ, ನಿಮ್ಗೆ ಆಗದಿದ್ರೆ ಇದು ಎರಡು ಬತ್ತಿ ಹಚ್ಚಿರಿ. ಈಗ ಇನ್ನೊಂದು ಥರ ಬತ್ತಿ ಹೇಳ್ತೀನಿ. ಇದನ್ನು ಈಗ ಮಾಡಬೇಕು ಅಂತಲ್ಲ, ಇದು ತುಳಸಿ ಮದ್ವೆ ದ್ವಾದಶಿ ದಿವಸ ತುಳಸಿ ದೇವಿಗೆ ಈ ದ್ವಾದಶಿಯಿಂದ ಶುರು ಮಾಡಿದ್ರೆ ಬರೂ ತುಳಸಿ ಮದ್ವೆ ದ್ವಾದಶಿ ತನಕ ಒಂದು ವರ್ಷ ಹಚ್ಚುವಂಥದ್ದು. ಈ ಎಳೆ ಜಾಸ್ತಿ ತೆಗೆದಿಟ್ಕೊಂಡು ಈ ಬರೋ ಈ ತುಳಸಿ ಮದ್ವೆ ದಿವಸ ಶುರು ಮಾಡಿದ್ರೆ ಒಂದು ವರ್ಷದವರೆಗೂ ನೂರ ಎಂಟು ನೂರ ಎಂಟು ಎಳೆದು ಎರಡು ತುಪ್ಪದಾಗ ತೊಯ್ಸಿ ಇದನ್ನು ದಿವಸ ತುಳಸಿ ಪೂಜೆ ಮಾಡಿ ಕೊನೆಗೆ ಈ ಎರಡು ಬತ್ತಿ ಬೆಳಗಬೇಕು. ಇದು ತುಳಸಿ ಬತ್ತಿ ಅಂತ ಇದಕ್ಕೆ ಹೆಸರು. ಇದು ಒಂದು ನಿಯಮ. ಆದ್ರೆ ಎಲ್ಲರಿಗೂ ಇಷ್ಟೊಂದು ಎಳೆ ತೆಗೆದು ಇಟ್ಕೊಳಿಕ್ಕೆ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ಈ ಖಾದಿ ಗ್ರಾಮೋದ್ಯೋಗದಾಗ ಎಳೆ ತೆಗೆದದ್ದು ಸಿಗ್ತದೆ. ಆ ನೀವು ಬತ್ತಿ ಹಚ್ಚಬೇಕು ಅಂತ ಅಪೇಕ್ಷೆ ಇದ್ದರೆ ಸಾಕು. ಎಳೆ ತೆಗೆದಿದ್ದು ತಗೊಂಡಾಗ ನಾವೇನೂ ಶ್ರಮ ಪಟ್ಟಿಲ್ಲ ಅಂದ್ರೆ ಕಡೀಕ ಈ ನೂರ ಎಂಟು ಎಳಿದೇನು ನೀವು ಮಾಡ್ತೀರಲ್ಲ, ಈ ಶ್ರಮ ಅಂತೂ ಇದ್ದೇ ಇರ್ತದೆ. ಮತ್ತು ಬತ್ತಿ ತೊಯ್ಸಿ ಹಚ್ತೀರಿ, ಅದ್ರದ್ದು ಶ್ರಮ ಇರ್ತದೆ. ಇದೆರಡೂ ಫಲ ನಿಮಗೆ ಸಿಗ್ತದೆ. ಮಾಡಿದ್ದು ಆ ಎಳೆ ತೆಗೆದಿದ್ದು ಫಲ ಸಿಗದೇ ಇದ್ದರೂ ಅಡ್ಡಿ ಇಲ್ಲ. ಆದ್ರೆ ಇದನ್ನು ಯಾರಿಗೆ ಹಚ್ಚಬೇಕು ಅಂತ ಅಪೇಕ್ಷೆ ಇರ್ತದೆ. ಈ ತುಳಸಿ ಮದ್ವೆ ದ್ವಾದಶಿಯಿಂದ ಶುರು ಮಾಡಬೇಕು.
Time table.
ಅದಕ್ಕೆ ಇವತ್ತಿನ ದಿವಸನೇ ಹೇಳಲಿಕ್ಕತ್ತೀನಿ. ಅವತ್ತಿನ ದಿವಸ ತುಳಸಿಗೆ ಪೂಜೆ ಮಾಡಿ ಎಲ್ಲ ಮಾಡಿ ಸಂಕಲ್ಪ ಮಾಡಿಕೊಂಡು ಇದನ್ನು ನಾನು ಒಂದು ವರ್ಷ ಹಚ್ತೀನಿ ಅಂತ ಸಂಕಲ್ಪದ್ದು ಎಲ್ಲ ಹೇಳಿಕೊಂಡು ಶುರು ಮಾಡ್ಬೋದು. ಒಂದು ವರ್ಷ ಬಿಡದೆ ನೂರೆಂಟು ಎಳೆ ತುಳಸಿ ಮದ್ವೆ ದ್ವಾದಶಿ ತನಕ ಹಚ್ಚಬೇಕು. ಇದು ಒಂದು ನಿಯಮ ಅಂತ ತುಳಸಿ ಬತ್ತಿ ಹಚ್ಚೋದು. ಇದರಂಗೆ ಶಿವರಾತ್ರಿ ಬತ್ತಿ ಅಂತದ, ಶಿವಪಾರ್ವತಿ ಬತ್ತಿ ಅಂತದ, ಗೋಕುಲಾಷ್ಟಮಿ ರಾಧಾಕೃಷ್ಣ ಬತ್ತಿ ಅಂತದ. ಅದು ಎಲ್ಲ ಒಂದೊಂದಾಗಿ ಒಂದೊಂದು ವರ್ಷನೂ ಹಚ್ಚಬೇಕಾಗ್ತದೆ. ಈಗ ತುಳಸಿ ಮದುವೆ ಹತ್ತಿರ ಬಂದದ, ಯಾರಿಗೆ ಹಚ್ಚಬೇಕು ಅಂತ ಮನಸ್ಸಿರ್ತದೋ, ಯಾರಿಗೆ ಟೈಮ್ ಇರ್ತದೋ ಅವರವರ ಅಪೇಕ್ಷೆ ಮೇಲೆ ಹೋಗ್ತದೆ. ಅದಕ್ಕೆ ನಾನು ಇದನ್ನು ತಿಳಿಸ್ಕೊಡ್ಲಿಕ್ಕತ್ತೀನಿ. ಇದನ್ನು ಎರಡೇ ಎರಡು ಬಟ್ಟಿನಿಂದ ಸುತ್ತಲಿಕ್ಕೆ ಶುರು ಮಾಡಬೇಕು. ಎರಡು ಬತ್ ಬಟ್ಟಿನಿಂದ ಸುತ್ತಿ ಎಲ್ಲಿಂದ ಶುರು ಮಾಡ್ತೀರೋ ಅಲ್ಲಿಗೆ ಅದು ಇದು ಐವತ್ನಾಲ್ಕು ಎಳೆಯಾಗಬೇಕು.
Institute time table.
ಐವತ್ನಾಲ್ಕು ಮುಂದೆ ಹಿಂದೆ ಎರಡೂ ಸೇರಿ ಐವತ್ನಾಲ್ಕು ಐವತ್ನಾಲ್ಕು ನೂರ ಎಂಟು ಎಳೆ ಆಗ್ತದೆ. ಹಿಂಗೆ ಎರಡು ಬತ್ತಿ ತುಪ್ಪದಾಗ ತೊಯ್ಸಿ ಹಚ್ಚಬೇಕು. ಕೊನೆಗೆ ಒಂದು ಹಲಿಗಾರ್ತಿ ದಕ್ಷಿಣೆ ಸಹಿತ ದಾನ ಕೊಡಬೇಕು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.